Hi friends, welcome back to our ಚಾನಲ್ನ. ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವಾಗ ತಾನೇ ಎದ್ದಿದ್ದು, ಆರೂವರೆ. ನೈಟ್ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬಂದು ಲೇಟ್ ಆಯಿತು, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಭ್ರಮರ, ಅಜಯ್ ಎಲ್ಲರೂ ಕೂಡ ಇನ್ನೂ ಮಲ್ಕೊಂಡಿದ್ದಾರೆ, ಅಮ್ಮ ಎದ್ದಿದ್ದಾರೆ. ಸೊ ಇವಾಗ ಟಿಫನಿಗೆ ಜೋಡಿಸ್ಬೇಕು. ಫಸ್ಟು ಹೊಸದಾಗಿ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಬನ್ನಿ, ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ.
ಇಲ್ಲಿ ನಾನು ಪುಳಿಯೋಗರೆ ಗೊಜ್ಜು ಮಾಡೋದಕ್ಕೆ ಹುಣಸೆಹಣ್ಣನ್ನು ನೆನೆ ಹಾಕಿದ್ದೀನಿ. ಹಾಗೆ ಸೋಪು ಮತ್ತು ಪುಳಿಯೋಗರೆ ಪೌಡರೆಲ್ಲ ತೊಗೊಂಬಂದೆ. ಹಾಗೆ ಹಾಲು ಕೂಡ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ರೈಸ್ ಮಾಡೋದಕ್ಕೆ ಇಟ್ಟಿದ್ದೀನಿ. ರೈಸ್ ಆದಮೇಲೆ ಪುಳಿಯೋಗರೆ ಗೊಜ್ಜನ್ನ ಕಲಿಸ್ತೀನಿ. ನಮ್ಮನೇಲಿ ಆಲ್ ಟೈಮ್ ಫೇವ್ರೇಟ್ ಅಂದರೆ ಪುಳಿಯೋಗರೆ, ಹಾಗಾಗಿ ಪುಳಿಯೋಗರೆನೇ ನಾನು ಜಾಸ್ತಿ ಮಾಡ್ತಾ ಇರ್ತೀನಿ. ಇಲ್ಲಿ ಹಾಲು ಕೂಡ ಬಿಸಿ ಆಗ್ತಾಯಿದೆ. ಹಾಲು ಬಿಸಿ ಆದಮೇಲೆ ಟೀ ಆ ಥರ ಎಲ್ಲ ಮಾಡ್ಕೋತಾರೆ. ಬಟ್ ಇವತ್ತು ನಾನು ಯಾಕೋ ಟೀ ಕುಡಿಯೋದಕ್ಕೆ ಮನಸ್ಸಿಲ್ಲ. ಅದರಲ್ಲೂ ಕೂಡ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ತುಂಬ ಹೀಟ್ ಅನ್ನೋದಾಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ ನಾನಿಲ್ಲಿ ರಾಗಿ ಗಂಜಿ ಮಾಡ್ಕೋತಾ ಇದ್ದೀನಿ. ನನಗೆ, ನಮ್ಮ ಮನೆಯವ್ರಿಗೆ ಹಾಗೆ ಅಜಯ್ಗೆ ಮೂರು ಜನಕ್ಕೆ ನಾನು ರಾಗಿ ಗಂಜಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರಾಗಿ ಗಂಜಿ ಬಂದುಬಿಟ್ಟು. ಇದಕ್ಕೆ ಹಾಲು ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಸೂಪರ್ ಇರುತ್ತೆ. ನನಗೆ ಹಾಲಲ್ಲಿ ಕುಡಿಯೋದಕ್ಕೆ ತುಂಬ ಇಷ್ಟ. ಮತ್ತು ಇದು ಮಾಡಿದ್ದಾದಮೇಲೆ ನೀವು ಹಾಲು ಬದಲು ಮೊಸರನ್ನ ನೀವು ಹಾಕ್ಕೊಂಡ್ರೂ ಕೂಡ ಅದು ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಜಾಸ್ತಿ ಬಿಸಿಲಿರೋದ್ರಿಂದ ಈ ಥರದ್ದು ನಾವು ಕುಡಿಯೋದ್ರಿಂದ ನಮ್ಮ ದೇಹ ತಂಪಗಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಊಟದ ಟೈಮಲ್ಲೂ ಕೂಡ ಒಂದೊಂದು ಸಲ ನಾನು ಗಂಜಿನೇ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಒಂದೊಂದು ಸಲ ಊಟ ಮಾಡೋದಕ್ಕಾಗ್ತಾ ಇರಲ್ವಲ್ಲ ಆ ಟೈಮಲ್ಲೂ ಕೂಡ. ಮತ್ತು ಹುಷಾರಿಲ್ಲದೆ ಇರೋ ಟೈಮಲ್ಲಿ ಕೂಡ ನಾನು ಫಸ್ಟ್ ತೊಗೊಳೋದೇ ಈ ಗಂಜಿನ. ಎಲ್ಲರೂ ಕೂಡ ರವಿ ಗಂಜಿ ಕುಡಿ ಅಂತ ಹೇಳ್ತಾರೆ, ಬಟ್ ನಂಗೆ ರವಿ ಗಂಜಿ ಅಂದರೆ ಇಷ್ಟನೇ ಇಲ್ಲ. ರವಿ ಗಂಜಿ ಕುಡಿದ್ರೆ ವಾಮಿಟೇ ಬಂದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾನು ಇದನ್ನೇ ಜಾಸ್ತಿ ನಾನು ಕುಡಿತಾ ಇರ್ತೀನಿ. ತುಂಬ ಇಷ್ಟಪಟ್ಟು ಕುಡಿಯುವಂಥ ಗಂಜಿ ಅಂತ ಹೇಳ್ಬೋದು. ಒಂದೊಂದು ಸಲ ಅಜಯ್ಗೂ ಭ್ರಮರಂಗೂ ಚಿಕ್ಕವರಿದ್ದಾಗ ನಾವು ಗಂಜಿ ಕುಡಿಸ್ತೀವಲ್ವ, ಅವಾಗೂ ಕೂಡ ನಾನು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಅವರಿಗೆ ಎಷ್ಟು ಕುಡಿಸ್ಬೇಕು ಅಷ್ಟು ಕುಡಿಸಿ ಇನ್ನು ಉಳ್ಕಿದ್ದನ್ನ ನಾನು ಕುಡಿತಾ ಇದ್ದೆ. ಏನೋ ಒಂದು ರೀತಿ ಚಿಕ್ಕ ವಯಸ್ಸಿಂದನೂ ಕೂಡ ಈ ರಾಗಿ ಗಂಜಿ ತುಂಬ ಇಷ್ಟ ನನಗೆ. ಮನೇಲಿ ಈ ಥರ ಇವತ್ತು ಸಿಂಪಲಾಗಿ ಪೂಜೆ ಕೂಡ ಆಯಿತು. ನಮ್ಮನೆಯವರು ಲಿಂಗ ಪೂಜೆ ಮಾಡ್ಕೋತಾ ಇದ್ದರು. ಅವ್ರ ಪೂಜೆ ಮುಗಿದ ತಕ್ಷಣವೇ ಅವ್ರದ್ದು ಲಿಂಗ ಪೂಜೆ ಮಾಡ್ಕೋತಾರೆ. ಡೈಲಿ ಕೂಡ ಇದೇ ರೀತಿ ಇರುತ್ತೆ. ಲಿಂಗ ಪೂಜೆ ಮಾಡಿಕೊಂಡೆ ಅವರು ಹೊರಗಡೆನೇ ಹೋಗಲ್ಲ. ಬೆಳಗ್ಗೆನೇ ಲಿಂಗ ಪೂಜೆ ಮಾಡ್ಕೊಂಬಿಟ್ರೆ ಅವ್ರಿಗೆ ಏನೋ ಒಂದು ರೀತಿ ಫ್ರೀ ಅಂತ ಅನಿಸುತ್ತೆ. ಮತ್ತು ಇವತ್ತು ದಾಸವಾಳ ಹೂವು ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡಿದ್ದೀವಿ. ಇದು ನಮ್ಮನೆ ದೇವಿ ಹಾಗೆ ದೇವರು ಶ್ರೀಶೈಲ ಮಲ್ಲಯ್ಯ ಹಾಗೆ ಭ್ರಮರಾಂಬಿಕಾ ದೇವಿ. ಎಷ್ಟು ಬೇಗ ಆಗುತ್ತೋಪ್ಪ ಟೈಮು, ಯಾವಾಗ ಹೋಗೋದಪ್ಪ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು. ಅಜಯ್ ಸ್ಕೂಲ್ ಇದೆಯಲ್ಲ, ಸೊ ಸ್ಕೂಲೆಲ್ಲ ಮುಗಿಸ್ಕೊಂಡು ಎಕ್ಸಾಮೆಲ್ಲ ಮುಗಿಸ್ಕೊಂಡು ಹೋಗಬೇಕು.
ಇವಾಗ ಪುಳಿಯೋಗರೆ ಗೊಜ್ಜು ಕೂಡ ರೆಡಿಯಾಗಿದೆ. ಇನ್ನೇನು ಪುಳಿಯೋಗರೆನ ಕಲಿಸ್ಬೇಕು. ಗೊಜ್ಜು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅಯ್ಯಂಗಾರ್ ಪೌಡರಲ್ಲಿ ಕಡಿಮೆನೇ ಬರುತ್ತೆ ಪುಳಿಯೋಗರೆ ಗೊಜ್ಜು, ಹಾಗಾಗಿ ನಾನು ಕಡಿಮೆನೇ ಮಾಡ್ಕೊಂಡಿದ್ದೀನಿ. ಇಲ್ಲಿ ಗಂಜಿ ಕೂಡ ರೆಡಿ ಇದೆ. ನನಗೆ ಸ್ವಲ್ಪ ಬಿಸಿ ಬಿಸಿಯಾಗಿ ಕುಡಿಯೋದಕ್ಕಿಂತ ಒಂಚೂರು ತಣ್ಣಗಾದ್ಮೇಲೆ ಕುಡಿಯೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಬಿಸಿ ಬಿಸಿಯಾಗಿ ಕುಡಿದ್ರೆ ಒಂದು ರೀತಿ ಸುಡ್ತಾ ಇರುತ್ತಲ್ವ, ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ತಣ್ಣಗಾದ್ಮೇಲೆ ಇನ್ನೂ ಕೂಡ ತುಂಬ ಟೇಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಕುಡಿತೀನಿ. ಅದಕ್ಕೆ ನೋಡಿ ಇವಾಗ ಆರಿಸ್ತಾ ಇದ್ದೀನಿ. ನಮ್ಮ ಮನೆಯವರು ಪೂಜೆ ಆಯ್ತಲ್ವ, ಅವರಿಗೂ ಕೂಡ ಗಂಜಿ ಕೊಟ್ಬಿಟ್ರೆ ಅವರು ಕುಡಿತಾರೆ. ಮತ್ತು ಅಜಯ್ಗೂ ಕೂಡ ಕೊಟ್ಟರೆ ಅವ್ರ ಪಪ್ಪನ ಮುಂದೆನೇ ಕೊಟ್ಟರೆ ಅವ್ನು ಕುಡಿತಾನೆ, ಇಲ್ಲ ಅಂದರೆ ನನಗೆ ಬೇಡ ನನಗೆ ಬೇಡ ಅಂತ ಹೇಳಿ ಹಠ ಮಾಡ್ತಿರ್ತಾನೆ. ಆದರೂ ಇವಾಗ ಬೇಸಿಗೆ ಇರೋದ್ರಿಂದ ಇದನ್ನು ಕೊಟ್ಟರೆ ಮಕ್ಕಳಿಗೂ ಕೂಡ ಒಳ್ಳೆಯದು. ಅದರಲ್ಲಿ ಏನಂದರೆ ಮಕ್ಕಳು ಜಾಸ್ತಿ ನೀರು ಅದೆಲ್ಲ ಕುಡಿಯಲ್ವಲ್ಲ, ದೇಹ ಹೇಗೆ ತಂಪಾಗುತ್ತೆ ಹೇಳಿ. ಅದಕ್ಕೋಸ್ಕರ ನಾನು ಈ ಗಂಜಿನ ಏನಂದ್ರೂ ವೀಕ್ಲಿ ಒಂದು ಎರಡು ದಿನ ಗ್ಯಾಪ್ ಕೊಟ್ಬಿಟ್ಟು ಇನ್ನು ಉಳ್ಕಿದ್ದ ದಿನ ಡೈಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಏನು ಕುಡಿಬಾರ್ದು ಆ ಥರ ಏನೂ ಅನಿಸಲ್ಲ. ನಾನು ಉಪ್ಪು ಹಾಕಿ ಮಾಡ್ತೀನಿ, ಕೆಲವರು ಬೆಲ್ಲ ಹಾಕಿ ಮಾಡ್ತಾರೆ. ನನಗೆ ಬೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಉಪ್ಪು ಹಾಕಿ ಮಾಡ್ತೀನಿ. ಏನೋ ಒಂದು ರೀತಿ ಟೇಸ್ಟು ಸೂಪರ್ ಇರುತ್ತೆ. ನಮ್ಮನೇಲಿ ವಡ್ರಾಗಿ ಅಂತ ಮಾಡ್ತಾಯಿದ್ವಿ, ಸೊ ಅದರಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ನಾವು ರಾಗಿ ಹಿಟ್ಟು ಮುದ್ದೆಗೋಸ್ಕರ ಮಾಡಿರ್ತೀವಲ್ವ, ಅದರಲ್ಲೂ ಕೂಡ ಮಾಡ್ಕೋಬೋದು. ನಮ್ಮನೆಯವರು ಮೊದಲೆಲ್ಲ ಕುಡಿತಾ ಇರಲಿಲ್ಲ, ಇವಾಗ ಇವಾಗ ಅವ್ರಿಗೂ ಕೂಡ ರೂಢಿಯಾಗಿದೆ, ಅವರು ಕೂಡ ಕುಡಿತಾರೆ. ಈಗ ಅವರಿಬ್ರಿಗೂ ಕೊಟ್ಬಿಟ್ಟು ಈಗ ನಾನು ಕುಡಿತಾ ಇದ್ದೀನಿ. ನನಗಂತೂ ಎಷ್ಟಿದ್ರೂ ನಾನು ಕುಡಿತೀನಿ. ಊಟ ಬೇಕಾದ್ರೆ ಬೇಡ ಅಂದರೆ ಊಟ ಮಾಡು ಅಂದರೂ ಕೂಡ ಮಾಡಲ್ಲ. ಈ ಗಂಜಿ ಸ್ವಲ್ಪ ತಣ್ಣಗಾದ್ಮೇಲೆ ಎಷ್ಟು ಕುಡಿ ಅಂದರೂ ಕೂಡ ಕುಡಿತೀನಿ, ಅಷ್ಟು ಇಷ್ಟ ನನಗೆ. ಆದರೆ ಬ್ರಹ್ಮರಂಗ್ ಮಾತ್ರ ಫುಲ್ ಆಪೋಸಿಟ್ ಅವಳು, ಅವಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಾವು ಬಲವಂತ ಮಾಡಿದರೂ ಕೂಡ ಕುಡಿಯೋದಿಲ್ಲ. ಅವಳಿಗೆ ಹಾಲು ಹಾಕಿರೋವಂಥ ಪದಾರ್ಥ ಇಷ್ಟ ಆಗಲ್ಲ. ಅವಳು ಮುದ್ದೆ ತಿಂತಾಳೆ, ಅದು ಬಿಟ್ಟರೆ ಈ ಥರ ಗಂಜಿನ ಅಂದರೆ ಹಾಲು ಹಾಕಿ ಮಾಡ್ತೀನಲ್ವ, ಹಾಗಾಗಿ ಅದನ್ನು ಕುಡಿಯಲ್ಲ. ಸಾರಿ, ಅಜಯ್ಗೆ ಇನ್ನೂ ಕೊಟ್ಟಿಲ್ಲ, ಅವ್ನು ಪೂಜೆ ಮಾಡ್ಕೋತಾ ಇದ್ದಾನೆ ನೋಡಿ, ಅಜಯ್ಗೆ ಕೊಟ್ಟಿಲ್ಲ. ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ತೊಗೊಂಡಿದ್ದೀವಿ. ಇವಾಗ ಇದೆಲ್ಲ ಮುಗಿಸ್ಕೊಂಡಂದರೆ ಅವ್ನ ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಗಂಜಿ ಕುಡಿತಾನೆ ಅವನು. ಅಲ್ಲಿವರೆಗೂ ಕೂಡ ಏನು ಕುಡಿಯೋದು ಅಥವಾ ತಿನ್ನೋದು ಆ ಥರ ಏನೂ ಮಾಡಲ್ಲ. ನೋಡಿ ಎಷ್ಟು ನೀಟಾಗಿ ವಿಭೂತಿನ ಹಚ್ಕೊಂಡ. ಕೆಲವೊಂದು ಸಲ ನನಗೂ ಕೂಡ ನೀಟಾಗಿ ಬರೋದಿಲ್ಲ, ಬಟ್ ಅವನಿಗೆ ಎಷ್ಟು ನೀಟಾಗಿ ಹಚ್ಕೋತಾನೆ ಅಂದರೆ ಅವನಿಗೆ ಕನ್ನಡಿನೇ ಬೇಡ, ಅವನೇ ಆರಾಮಾಗಿ ನಿಂತ್ಕೊಂಡು ಹಚ್ಕೊಂಡ್ಬಿಡ್ತಾನೆ. ಏನೋ ಒಂದು ರೀತಿ ಅವ್ನು ಚೆನ್ನಾಗಿ ಕಾಣ್ತಿರ್ತಾನೆ. ವಿಭೂತಿ ಹಚ್ಚಿದಾಗ್ಲೇ ಅವ್ನ ಲುಕ್ ಅನ್ನೋದು ಸೂಪರಾಗಿ ಕಾಣ್ತಾ ಇರುತ್ತೆ. ಅದು ಒಂದು ರೀತಿ ನಂಗೆ ಖುಷಿ ಅನಿಸುತ್ತೆ. ಅದಾದಮೇಲೆ ನನ್ನ ಮಗಳು ಕೂಡ ಸ್ನಾನ ಮಾಡಿಕೊಂಡು ಈ ಡ್ರೆಸ್ನ ಹಾಕ್ಕೊಂಡಿದ್ದಾಳೆ. ನಾನು ಸ್ಟಿಚ್ ಮಾಡಿರೋ ಡ್ರೆಸ್ಸು ಹೇಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಇದು ಸೆಕೆಂಡ್ ಟೈಮ್ ಅವಳಿಗೋಸ್ಕರ ಸ್ಟಿಚ್ ಮಾಡಿರೋ ಡ್ರೆಸ್ಸು. ಅವಳು ಫುಲ್ ಅಂದರೆ ಫುಲ್ ಖುಷಿಯಾಗೋದ್ಲು. ಏನೋ ಒಂದು ರೀತಿ ಡಿಫ್ರೆಂಟ್ ಇದೆಯಲ್ಲ ಈ ಥರ ಕ್ಲಾತಲ್ಲಿ ಅವಳಿಗೆ ಯಾವತ್ತೂ ಕೂಡ ಸ್ಟಿಚ್ ಮಾಡಿರಲಿಲ್ಲ, ಅಂದರೆ ಈ ಥರ ಫ್ರಾಕು ಅದನ್ನೇನು ಸ್ಟಿಚ್ ಮಾಡಿರಲಿಲ್ಲ. ಇದು ಸೆಕೆಂಡೇನೋ ತರ್ಡ್ ಡ್ರೆಸ್ ಇರಬೇಕು ಭ್ರಮರಂಗೆ, ಹೌದು ತರ್ಡ್ ಮೂರನೇ ಡ್ರೆಸ್ ಇದು. ಫಸ್ಟಿಗೆ ಲಂಗ ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ಅದಾದಮೇಲೆ ನಾಲ್ ನಾರ್ಮಲ್ ಸ್ಯಾರೀಲಿ ಫ್ರಾಕ್ ಥರ ಸ್ಟಿಚ್ ಮಾಡಿದೆ, ಅದಾದಮೇಲೆ ಇದನ್ನು ಸ್ಟಿಚ್ ಮಾಡಿದ್ದು. ಇವಾಗ ರಾತ್ರಿ ಊಟಕ್ಕೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿಗೆ ಏನಂದರೆ ನಮ್ಮ ಮನೇಲಿ ಚಪಾತಿ ಪಲ್ಯ ತಿಂತಾರೆ, ಬಟ್ ಮಕ್ಕಳಿಗೆ ನಾವು ಬೆಲ್ಲ ಐಟಮ್ ರೂಢಿ ಮಾಡಬೇಕಲ್ವ, ಕೆಲವೊಬ್ಬರು ಬೆಲ್ಲ ತಿನ್ನಲ್ಲ. ಹಾಗಾಗಿ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಸುಮ್ಮನೆ ತಿಂತಾರೆ. ಏನಂದರೆ ನಾವು ಚಪಾತಿ ಬೇಯಿಸ್ತೀವಲ್ವ, ಬೇಯಿಸಿದ್ದಾದಮೇಲೆ ಅದ್ರ ಮೇಲ್ಗಡೆ ನಾವು ಬೆಲ್ಲ ಹಾಕ್ಕೊಡ್ಬೇಕು. ಅವಾಗ ಏನಾಗುತ್ತೆ ಅಂದರೆ ಬೆಲ್ಲ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ ನೋಡಿ ಬಿಸಿಗೆ. ಆವಾಗ ಒಂದು ರೀತಿ ಟೇಸ್ಟಿ ಟೇಸ್ಟಿ ಅನಿಸುತ್ತೆ. ಅದಕ್ಕೆ ತುಪ್ಪ ಹಾಕ್ಬಿಟ್ಟು ಕೊಟ್ಟರೆ ಮಕ್ಕಳು ಎಲುಬುಗಳೆಲ್ಲ ಗಟ್ಟಿ ಆಗ್ತವು. ಮತ್ತು ಅವರು ಸ್ವಲ್ಪ ತೆಳು ಇರ್ತಾರಲ್ಲ, ತೆಳ್ಳಗಿರ್ತಾರಲ್ವ, ಅವರು ಸ್ವಲ್ಪ ಮೈ ಇದಾಗುತ್ತೆ, ಅಂದರೆ ದಪ್ಪ ಆಗ್ತಾರೆ. ಅದಕ್ಕೋಸ್ಕರ ಈ ಥರ ಮಾಡಿಕೊಡ್ತಾ ಇದ್ದೀನಿ ಅಜಯ್ಗೂ ಮತ್ತು ಭ್ರಮರಂಗೂ. ಅವ್ರು ಒಂದೊಂದು ಸಲ ಪಲ್ಯ ತಿನ್ನೋದಿಲ್ಲ, ಯಾವ ಥರ ಪಲ್ಯ ಮಾಡಿದರೂ ಕೂಡ ಅವ್ರಿಗೆ ತಿನ್ನೋದಿಲ್ಲ. ಆ ಟೈಮಲ್ಲಿ ಈ ಥರ ಮಾಡಿಕೊಟ್ಬಿಟ್ರೆ ಪಲ್ಯನೇ ಬೇಡ, ದೊಡ್ಡೋರು ಕೂಡ ತಿನ್ಬೋದು, ಚಿಕ್ಕವ್ರು ಕೂಡ ತಿನ್ಬೋದು. ನಾನಿಲ್ಲಿ ಬೆಲ್ಲನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಪುಡಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಚಪಾತಿನೆಲ್ಲ ಬೇಯಿಸಿದಾದಮೇಲೆ ಈ ರೀತಿ ಬೆಲ್ಲ ಹಾಕ್ಕೋಬೇಕು. ನಿಮಗೆ ಅಂದರೆ ಮಕ್ಳಿಗೆ ಯಾವ ಥರ ಅಂದರೆ ಜಾಸ್ತಿ ಸ್ವೀಟ್ ತಿಂತಾರೋ ಅಥವಾ ಕಡಿಮೆ ಸ್ವೀಟ್ ತಿಂತಾರೋ ನೋಡಿಕೊಂಡು ಈ ಥರ ಬೆಲ್ಲ ಹಾಕ್ಕೊಂಡು ಬೆಲ್ಲದ ಮೇಲ್ಗಡೆ ತುಪ್ಪ ಹಾಕ್ಕೋಬೇಕು. ನೀವು ತುಪ್ಪ ಎಷ್ಟಾದರೂ ಹಾಕ್ಕೋಬೋದು, ಹಂಗಂತ ಜಾಸ್ತಿ ಹಾಕ್ಕೊಂಬಿಟ್ರೆ ಹೊಟ್ಟೆ ನೋವು ಬಂದುಬಿಡುತ್ತೆ. ಸ್ವಲ್ಪ ನೋಡಿಕೊಂಡು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡಾದ್ಮೇಲೆ ಅದನ್ನು ನಾವು ಬಿಸಿಗೆ ಕರಗ್ತಾ ಇರುತ್ತಲ್ವ, ಒಂದು ಸ್ಪೂನ್ ತಗೊಂಡು ಈ ಥರ ಸ್ಮ್ಯಾಶ್ ಮಾಡಿದರೆ ಅದು ನೀಟಾಗಿ ಸ್ಪ್ರೆಡ್ ಆಗುತ್ತೆ, ಚಪಾತಿಗೆಲ್ಲ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಇದನ್ನು ರೋಲ್ ಮಾಡಬೇಕಾದ್ರೆ ಕೊಡ್ಬೋದು, ಇಲ್ಲಾಂದರೆ ಹಾಗೆ ನಾವು ಚಪಾತಿನ ನಾರ್ಮಲಾಗಿ ನಾವು ಪ್ಲೇಟಿಗೆ ಹಾಕ್ಕೊಡ್ತೀವಲ್ವ ಅದೇ ರೀತಿಯೂ ಕೊಡ್ಬೋದು. ಅದನ್ನು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನನ್ನ ಮಗ ಮೊದಲೆಲ್ಲ ಇದನ್ನು ಅಂದರೆ ನಾರ್ಮಲಾಗಿ ಬೆಲ್ಲ ಆ ಥರ ಎಲ್ಲ ತಿನ್ನಲ್ಲ, ಈ ಥರ ಮಾಡಿಕೊಟ್ರೆ ಅವನು ಸುಮ್ಮನೆ ತಿಂತಾನೆ. ಜೊತೆಗೆ ಏನು ಅಂದರೆ ಪಲ್ಯ ಎಲ್ಲ ಮಾಡಿರ್ತೀವಲ್ವ, ಪಲ್ಯ ಏನು ಕೇಳೋದೇ ಇಲ್ಲ, ಇದೇ ಇರಲಮ್ಮ ಇದೇ ತಿಂತೀನಿ ಅಂತ ಹೇಳ್ತಾನೆ. ಅವನಿಗೆ ತುಂಬ ಇಷ್ಟ ಆಗಿಬಿಟ್ಟಿದೆ ಇದು. ಅದರಲ್ಲಿ ತುಪ್ಪ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಕೂಡ ಸೂಪರ್ ಇರುತ್ತೆ. ನೋಡಿ ನೀಟಾಗಿ ಚಪಾತಿನ ಬೇಯಿಸಿದ್ದೀವಿ. ಇವಾಗ ಪ್ಲೇಟಿಗೆ ಹಾಕ್ಕೊಟ್ಬಿಟ್ರೆ ಮಕ್ಕಳು ಕೂಡ ಬಿಸಿ ಬಿಸಿಯಾಗಿ ತಿಂತಾರೆ. ಪ್ಲೇಸ್ ಇಲ್ಲ, ಯಾರೂ ಏನು ಅನ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲ ಅಳ್ಕೊಂಬಿಟ್ಟಿದ್ದೀನಿ. ಇದು ನೈಟ್ ವಿಡಿಯೋ ಮಾಡ್ತಾ ಇರೋದು, ರಾತ್ರಿ ಊಟಕ್ಕಂತ ಹೇಳಿ ಚಪಾತಿ ಮಾಡ್ತಾಯಿದ್ನಲ್ವ, ಸ್ವಲ್ಪ ಟೈಮ್ ಕೂಡ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಸ್ವಲ್ಪ ಗಡಿಬಿಡೀಲಿ ಈ ಥರ ಎಲ್ಲ ಅಳ್ಕೊಂಬಿಟ್ಟಿದ್ದೀನಿ. ಇವಾಗ ಫಸ್ಟು ಅಜಯ್ಗೆ ಕೊಡ್ತಾಯಿದ್ದೀನಿ, ಅವನು ಕೂಡ ವೇಟ್ ಮಾಡ್ತಾಯಿದ್ದಾನೆ. ಬೆಲ್ಲ ಚಪಾತಿ ಅಂದ್ರೇ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗೆ ಅಂದರೆ ಈ ಥರ ಮಾಡೋ ಬೆಲ್ಲ ಚಪಾತಿ ತುಂಬ ಇಷ್ಟಪಟ್ಟು ತಿಂತಾನೆ. ನೋಡಿ ಇದನ್ನು ತೋರಿಸ್ತಿದ್ದೀನಿ, ನೀನು ಹಾಕಿಲ್ವಾ ಅಂತ ಕೇಳ್ತಾ ಇದ್ದೆ. ಇಲ್ಲ ನೋಡು ಹಾಕಿದ್ದೀನಿ, ಹಾಗೆ ಇದನ್ನ ಹಚ್ಕೊಂಡು ತಿನ್ನು ಅಂತ ಹೇಳಿ ತೋರಿಸ್ತಾ ಇದ್ದೆ. ಯಾವಾಗಲೂ ಕೂಡ ರೋಲ್ ಮಾಡ್ಕೊಂಡು ತಿಂತಾ ಇದ್ದ, ಈ ಸಲ ಈ ಥರ ತಿನ್ನಪ್ಪ ಹಿಂಗೆ ಹಚ್ಕೊಂಡು ಅಂತ ಹೇಳಿ ತಿನ್ನಿಸ್ತಾ ಇದ್ದೀನಿ. ಅವನು ನೋಡಿ ಎಷ್ಟು ಇಷ್ಟಪಟ್ಟು ತಿಂತಾನೆ, ತುಂಬ ಇಷ್ಟಪಟ್ಟು ತಿಂತಾನೆ ಅವನು.
ಆಮೇಲೆ ಭ್ರಮರಂಗೂ ಕೂಡ ಚಪಾತಿನ ಮಾಡಿಕೊಟ್ಟೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಒಂದು ಚಿಕ್ಕ ವಿಡಿಯೋದೊಂದಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆನಾ, ಬಾಯ್.